ಹಾಯ್, ನಮಸ್ಕಾರ. ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಮಹಾಭಾರತದ ಮಹಾನ್ ವೀರ, ಸಕಲ ಶಾಸ್ತ್ರ ಮತ್ತು ಶಸ್ತ್ರವಿದ್ಯೆಯಲ್ಲಿ ಮಹಾನ್ ಪರಿಣಿತಿಯನ್ನ ಹೊಂದಿರ್ತಾನೆ. ಪುರಾಣಗಳ ಪ್ರಕಾರ ಏಳು ಜನ ಚಿರಂಜೀವಿಗಳು, ಅದರಲ್ಲಿ ಆರು ಜನ ತಾವು ಮಾಡಿದ ಒಳ್ಳೆಯ ಕೆಲಸಗಳಿಂದ ಚಿರಂಜೀವಿಗಳಾಗಿದ್ದರೆ, ಇವರು ಮಾತ್ರ ತಾವು ಮಾಡಿದ ಅನ್ಯಾಯದ ಕೆಲಸದಿಂದ ಶಾಪಗ್ರಸ್ತನಾಗಿ ಚಿರಂಜೀವಿಯಾಗಿ ಉಳಿತಾರೆ. ಅವರೇ ಅಶ್ವತ್ಥಾಮ. ಹಾಗಾದರೆ ಅಶ್ವತ್ಥಾಮ ಯಾರು? ಇವರು ಯಾರ ವರದಿಂದ ಜನಿಸ್ತಾರೆ? ಮತ್ತೆ ಇವನು ಉಪಪಾಂಡವರನ್ನು ಕೊಲ್ಲೋದಕ್ಕೆ ಕಾರಣಗಳಾದರೂ ಏನು? ಹಾಗೆ Srikrishna ಪರಮಾತ್ಮ ಅಶ್ವತ್ಥಾಮನಿಗೆ ಶಾಪ ನೀಡಿದಾದರೂ ಏಕೆ? ಹಾಗೆ Srikrishna ಪರಮಾತ್ಮ ನೀಡಿದ ಶಾಪದಿಂದ ಅಶ್ವತ್ಥಾಮನಿಗೆ ಮುಕ್ತಿ ಸಿಕ್ತಾ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಹಾಗಾದ್ರೆ ಯಾರೀ ಅಶ್ವತ್ಥಾಮ? ಅಶ್ವತ್ಥಾಮ ಗುರು ದ್ರೋಣಾಚಾರ್ಯರ ಪುತ್ರ, ಹಾಗೆ ಮಹಾದೇವರ ವರಪ್ರಸಾದ. ಒಮ್ಮೆ ದ್ರೋಣಾಚಾರ್ಯರು ಮಹಾದೇವರನ್ನ ಕುರಿತು ಘೋರವಾದ ತಪಸ್ಸನ್ನ ಮಾಡ್ತಾರೆ. ಹಾಗೆ ದ್ರೋಣಾಚಾರ್ಯರ ತಪಸ್ಸಿಗೆ ಮೆಚ್ಚಿ ಸೊ ಮಹಾದೇವರು ಅಶ್ವತ್ಥಾಮನನ್ನ ಕರುಣಿಸ್ತಾರೆ. ಹಾಗೆ ಹುಟ್ಟುವ ಸಂದರ್ಭದಲ್ಲಿ ಅವನ ಹಣೆಯಲ್ಲಿ ಒಂದು ಮಣಿ ಇರುತ್ತೆ. ಆ ಒಂದು ಮಣಿ ಇರೋದ್ರಿಂದ ಅಶ್ವತ್ಥಾಮನಿಗೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಆಗ್ತಕ್ಕಂಥ ಆಯಾಸ, ವಿಶ್ರಾಂತಿ, ಹಸಿವು ಯಾವುದು ಸಹ ಆಗೋದಿಲ್ಲ. ಹಾಗೆ ಇಡೀ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಪ್ರಾಣಿಗಳನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ನಮ್ಮ ಅಶ್ವತ್ಥಾಮನಿಗೆ ಇರುತ್ತೆ. ಸ್ನೇಹಿತರೆ, ಅಶ್ವತ್ಥಾಮನ ಬಾಲ್ಯದ ಜೀವನವಂತೂ ತುಂಬಾ ಬಡತನದಲ್ಲೇ ಕಳೀತಾ ಹೋಗ್ತಾನೆ. ಹಾಗೆ ಮಗನ ಸ್ಥಿತಿಯನ್ನ ಕಂಡ ದ್ರೋಣಾಚಾರ್ಯರಿಗೆ ತನ್ನ ಮಗನ ಬಗ್ಗೆ ಕನಿಕರ ಉಂಟಾಗುತ್ತೆ. ಆಗ ನೆನಪಾಗಿದ್ದೆ ಸೊ ದ್ರುಪದ ಮಹಾರಾಜ. ಸ್ನೇಹಿತರೆ, ದ್ರುಪದ ಮಹಾರಾಜ ದ್ರೋಣಾಚಾರ್ಯರಿಗೆ ಬಾಲ್ಯ ಮಿತ್ರ. ಸೊ ಆಗ ದ್ರೋಣಾಚಾರ್ಯರು ಯೋಚನೆ ಮಾಡ್ತಾರೆ, ನನ್ನ ಬಾಲ್ಯದ ಸ್ನೇಹಿತ ಮಹಾರಾಜ ಆಗಿದ್ದಾನೆ, ಸೊ ಅವನ ಬಳಿ ಹೋಗಿ ನಾನು ಏನಾದರೂ ಸಹಾಯವನ್ನ ಕೇಳ್ಬೋದು ಅಂತ ಸೊ ದ್ರೋಣಾಚಾರ್ಯ ದ್ರುಪದ ಮಹಾರಾಜನ ಆಸ್ಥಾನಕ್ಕೆ ಹೋಗ್ತಾನೆ. ಇಲ್ಲಿ ದ್ರೋಣಾಚಾರ್ಯರು ದ್ರುಪದ ಮಹಾರಾಜರ ಬಳಿ ಹೋಗಿದ್ದು ಸೊ ಏನನ್ನಾದ್ರೂ ಸಹಾಯ ಕೇಳೋದಕ್ಕೆ ಅಂತ. ಆದರೆ ತುಂಬಿದ ಸಭೆಯಲ್ಲಿ ದ್ರೋಣಾಚಾರ್ಯರು ಸೊ ದ್ರುಪದ ಮಹಾರಾಜನನ್ನು ಸ್ನೇಹಿತ ಅಂತ ಕರೀತಾರೆ. ಸೊ ಇದರಿಂದ ಮಹಾರಾಜರಿಗೆ ತುಂಬಾ ಅವಮಾನ ಆಗುತ್ತೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಸೊ ದ್ರುಪದ ಮಹಾರಾಜರು ದ್ರೋಣನಿಗೆ ಅವಮಾನ ಮಾಡಿ ಕಳಿಸ್ತಾರೆ. ನಂತರ ಸೊ ದ್ರೋಣಾಚಾರ್ಯರಿಗೆ ಕುರುವಂಶದ ರಾಜಕುಮಾರರಿಗೆ ಶಿಕ್ಷಣವನ್ನ ನೀಡ್ತಕ್ಕಂಥ ಮಹಾನ್ ಜವಾಬ್ದಾರಿ ಅನ್ನೋದು ಸಿಗುತ್ತೆ. ಸ್ನೇಹಿತರೆ, ದ್ರೋಣಾಚಾರ್ಯರೇ ಇಲ್ಲ ಅಂತಂದ್ರೆ ಕುರುವಂಶದ ರಾಜಕುಮಾರರು ಯಾರು ಸಹ ಅಜೇಯರಾಗಿರ್ತಾ ಇರಲಿಲ್ಲ.
ಧರ್ಮರಾಯ ಆಗಿರ್ಬೋದು, ಅರ್ಜುನ ಆಗಿರ್ಬೋದು, ಭೀಮ ಆಗಿರ್ಬೋದು, ನಕುಲ, ಸಹದೇವ, Duryodhna, ದುಶ್ಯಾಸನ, ವಿಕರ್ಣ, ಸೊ ಯಾರು ಸಹ ಅಜೇಯರಾಗಿ ಇರ್ತಾ ಇರಲಿಲ್ಲ. ಆದ್ರೆ ಇವರೆಲ್ಲ ಅರ್ಜುನನ ವಿರುದ್ಧ ಸೋತಿರ್ಬೋದು, ಆದ್ರೆ ಇವರು ಸಹ ದೊಡ್ಡ ವೀರರು. ಸೊ ಈ ಒಂದು ಕಾರಣದಿಂದ ಸೊ ದ್ರೋಣ ತನ್ನ ಪ್ರೀತಿಯ ಶಿಷ್ಯರಿಗೆ ಸಕಲ ವಿದ್ಯೆಯನ್ನು ಸಹ ಧಾರೆ ಎರೀತಾರೆ. ಹಾಗೆ ಅರ್ಜುನನನ್ನು ವಿಶ್ವದ ಶ್ರೇಷ್ಠ ಬಿಲ್ಲುಗಾರನಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಸೊ ದ್ರೋಣರ ಮೇಲೆ ಇರುತ್ತೆ. ಅವರ ಜೊತೆಯಲ್ಲೇ ಅಶ್ವತ್ಥಾಮನಿಗೂ ಸಹ ಸಕಲ ವಿದ್ಯೆಯನ್ನ ಕಲಿಸ್ತಾರೆ ದ್ರೋಣಾಚಾರ್ಯರು. ನೋಡು ನೋಡುತ್ತಿದ್ದಂತೆ ಆ ಒಂದು ರಾಜಕುಮಾರರ ಶಿಕ್ಷಣ ಅನ್ನೋದು ಪೂರ್ಣಗೊಳ್ಳುತ್ತೆ. ಸೊ ಗುರುಕುಲವನ್ನ ಬಿಟ್ಟು ಆ ಒಂದು ರಾಜಕುಮಾರರು ಹೋಗ್ಬೇಕಾದ್ರೆ ಗುರು ದಕ್ಷಿಣೆಯನ್ನ ನೀಡಬೇಕಾಗುತ್ತೆ. ಆಗ ದ್ರೋಣಾಚಾರ್ಯರು ಆ ಒಂದು ರಾಜಕುಮಾರರಿಗೆ ಕೇಳ್ತಾರೆ, ಏನಪ್ಪ ನಿಮ್ಮ ಶಿಕ್ಷಣ ಪೂರ್ಣಗೊಳ್ತು, ಸೊ ನೀವು ಏನು ನನಗೆ ಗುರುದಕ್ಷಿಣೆಯನ್ನ ನೀಡ್ತೀರಾ ಅಂತ. ಸೊ ಆಗ ರಾಜಕುಮಾರರಿಂದ ಏನು ಬೇಕು ಅಂತ ಉತ್ತರ ಬಂದಾಗ ಸೊ ದ್ರೋಣಾಚಾರ್ಯರು ಹೇಳ್ತಾರೆ, ನನ್ನ ಸ್ನೇಹಿತ ಸೊ ದ್ರುಪದ ಮಹಾರಾಜನನ್ನ ಸೋಲಿಸಿ ಅವನ ಸಾಮ್ರಾಜ್ಯವನ್ನ ನನಗೆ ಒಪ್ಪಿಸಿ ಅಂತ ಆದೇಶ ನೀಡ್ತಾರೆ. ಸ್ನೇಹಿತರೆ, ಗುರುವಿನ ಆದೇಶವನ್ನು ಸ್ವೀಕರಿಸಿದ ರಾಜಕುಮಾರರು ಸೊ ಆಲ್ರೆಡಿ ಅಲ್ಲಿ ಎರಡು ಬ್ಯಾಚ್ ಆಗಿ ಡಿವೈಡ್ ಆಗಿರ್ತಾರೆ. ಸೊ ಒಂದು ಪಾಂಡವರು, ಮತ್ತೊಂದು ಕೌರವರು. ಸ್ನೇಹಿತರೆ, ಇಲ್ಲಿ ಕೌರವರು ನೇರವಾಗಿ ಆ ಒಂದು ದ್ರುಪದ ಮಹಾರಾಜನ ಮೇಲೆ ದಾಳಿ ಮಾಡ್ತಾರೆ. ಆ ಒಂದು ದಾಳಿಯಲ್ಲಿ ದ್ರುಪದ ಮಹಾರಾಜ ಈ ಒಂದು ಕೌರವ ರಾಜಕುಮಾರರನ್ನ ಬಂದಿ ಮಾಡ್ತಾರೆ. ನಂತರ ಪಾಂಡವರು ಹೋಗಿ ದ್ರುಪದ ಮಹಾರಾಜನನ್ನ ಸೋಲಿಸಿ ಅಲ್ಲಿ ಆ ಒಂದು ಸಾಮ್ರಾಜ್ಯವನ್ನ ಗುರು ದ್ರೋಣಾಚಾರ್ಯರಿಗೆ ಗುರು ದಕ್ಷಿಣೆಯಾಗಿ ನೀಡ್ತಾರೆ. ನಂತರ ಅಶ್ವತ್ಥಾಮನನ್ನ ಆ ಒಂದು ಪಾಂಚಾಲ ರಾಜ್ಯದ ಸೊ ಅರ್ಧ ರಾಜ್ಯಕ್ಕೆ ಮಹಾರಾಜನಾಗಿ ಮಾಡ್ತಾರೆ. ಇಲ್ಲಿ ಅಶ್ವತ್ಥಾಮನಿಗೆ ಅರ್ಜುನನ ಮೇಲೆ ತುಂಬಾ ಕೋಪ ಇರುತ್ತೆ. ಅದಕ್ಕೆ ಕಾರಣ ಸೊ ದ್ರೋಣಾಚಾರ್ಯರು ಅರ್ಜುನನಿಗೆ ಬಿಲ್ವಿದ್ಯೆಯನ್ನ ಕಲಿಸೋಬೇಕಾದ್ರೆ ಒಂದು ಶಪಥವನ್ನ ಮಾಡ್ತಾರೆ, ಅರ್ಜುನನನ್ನ ವಿಶ್ವದ ಶ್ರೇಷ್ಠ ಧನುರ್ಧಾರಿಯಾಗಿ ಮಾಡ್ತೀನಿ ಅಂತ. ಸೊ ಈ ಕಾರಣದಿಂದನೇ ಸೊ ದ್ರೋಣಾಚಾರ್ಯರು ಅರ್ಜುನನಿಗೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ತಾ ಹೋಗ್ತಾರೆ. ಸೊ ಇಲ್ಲಿ ಅಶ್ವತ್ಥಾಮನಿಗೆ ಸ್ವಾಭಾವಿಕವಾಗಿ ಸೊ ಅರ್ಜುನನ ಮೇಲೆ ಒಂದು ಕೋಪ ಅನ್ನೋದು ನಿರ್ಮಾಣ ಆಗುತ್ತೆ. ಕಾಲಕ್ರಮೇಣ ಈ ಒಂದು ಕುರುವಂಶ ಅನ್ನೋದು ಇಬ್ಬಾಗ ಆಗುತ್ತೆ. ಪಾಂಡವರಿಗೆ ಇಂದ್ರಪ್ರಸ್ಥ, ಹಾಗೆ ಕೌರವರಿಗೆ ಹಸ್ತಿನಾಪುರ. ಸೊ ಒಮ್ಮೆ ಸೊ Duryodhna ಈ ಒಂದು ಇಂದ್ರಪ್ರಸ್ಥಕ್ಕೆ ಭೇಟಿ ಕೊಟ್ಟಾಗ ಆ ಒಂದು ರಾಜ್ಯದ ಸೊಬಗನ್ನು ನೋಡಿ ಆ ಒಂದು ರಾಜ್ಯವನ್ನ ಸೊ ಕಬಳಿಸಬೇಕು ಅಂತ ಯೋಚನೆ ಮಾಡಿ ಸೊ ಪಾಂಡವರನ್ನ ಜೂಜಾಟಕ್ಕೆ ಕರೀತಾರೆ. ಆ ಒಂದು ಜೂಜಾಟದಲ್ಲಿ ಸೊ ಪಾಂಡವರನ್ನ ಸೊ ಶಕುನಿಯ ಕುತಂತ್ರದಿಂದ ಸೋಲಿಸಿ ಅವರ ರಾಜ್ಯವನ್ನ ವಶಪಡಿಸ್ಕೊಳ್ತಾನೆ. ಸೊ ಹಾಗೆ ಸೊ ದ್ರೌಪದಿಯ ಒಂದು ವಸ್ತ್ರಾಭರಣ ಅನ್ನೋದು ಸಹ ಆಗುತ್ತೆ. ಸೊ ಇದರಿಂದ ಪಾಂಡವರು ಸೊ ಒಂದು ಶಪಥವನ್ನ ಮಾಡ್ತಾರೆ. ಆ ಒಂದು ಶಪಥದ ಫಲವೇ ಕುರುಕ್ಷೇತ್ರ ಯುದ್ಧ.
ಕುರುಕ್ಷೇತ್ರ ಯುದ್ಧದ ಆರಂಭದಲ್ಲೇ ಸೊ ಕೌರವರು ಮೇಲ್ಗೈಯನ್ನ ಸಾಧಿಸ್ತಾರೆ. ಇದಕ್ಕೆ ಕಾರಣ ಸೊ ಭೀಷ್ಮ ಪಿತಾಮಹ. ಸ್ನೇಹಿತರೆ, ಯಾವಾಗ ಭೀಷ್ಮ ಪಿತಾಮಹರು ತಮ್ಮ ಬಿಲ್ಲನ್ನ ತ್ಯಾಗ ಮಾಡಿ ಆ ಒಂದು ಶರಶಯ್ಯ ಮೇಲೆ ಮಲಗಿರ್ಬೇಕಾದ್ರೆ ಸೊ ದ್ರೋಣಾಚಾರ್ಯರನ್ನ ಸೊ ಕುರುವಂಶದ ಸೈನ್ಯಾಧಿಪತಿಯಾಗಿ ನೇಮಕ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಹಂತದಲ್ಲಿ ಸೊ ದ್ರೋಣಾಚಾರ್ಯರು ಒಂದು ಚಕ್ರ ವ್ಯೂಹವನ್ನು ರಚಿಸಿರ್ತಾರೆ. ಹಾಗೆ ಆ ಒಂದು ಚಕ್ರ ವ್ಯೂಹದಲ್ಲಿ ಅಭಿಮನ್ಯು ನುಗ್ತಾನೆ. ಅಭಿಮನ್ಯು ವೀರಾವೇಶದಿಂದ ಹೋರಾಡಿ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸೊ ಅದೇ ಸಮಯಕ್ಕೆ ಅರ್ಜುನ ಒಂದು ಶಪಥವನ್ನ ಮಾಡ್ತಾನೆ. ಸೊ ನಾಳೆ ಸೂರ್ಯಾಸ್ತ ಆಗುವಷ್ಟರಲ್ಲಿ ಸೊ ಆ ಒಂದು ಜಯದ್ರಥನನ್ನ ಕೊಲ್ತೇನೆ, ಇಲ್ಲ ಅಂತಂದ್ರೆ ತಾನು ಅಗ್ನಿ ಪ್ರವೇಶ ಮಾಡ್ತೀನಿ ಅಂತ. ಮುಂದಿನ ದಿನ ಅರ್ಜುನ ಅವರ ಯೋಜನೆಯಂತೆ ಜಯದ್ರಥನನ್ನ ಸಹ ಕೊಂದಾಕ್ತಾನೆ.
ವಿಜಯ ಯಾತ್ರೆಗೆ ಅಡ್ಡ ನಿಂತಿರ್ತಕ್ಕಂಥದ್ದು ದ್ರೋಣಾಚಾರ್ಯರು. ಸೊ ದ್ರೋಣಾಚಾರ್ಯರನ್ನು ಯುದ್ಧದಲ್ಲಿ ಸೋಲ್ಸೋದು ಅಷ್ಟೊಂದು ಸುಲಭವಲ್ಲ. ಹಾಗೆ ಅವರ ಕೈಯಲ್ಲಿ ಶಸ್ತ್ರ ಇರೋ ತನಕ ಯಾರೂ ಸಹ ಅವರನ್ನು ಟಚ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಪಾಂಡವರು ಒಂದು ಉಪಾಯ ಮಾಡ್ತಾರೆ. ಸೊ ಒಂದು ಕೆಲಸ ಮಾಡೋಣ, ದ್ರೋಣಾಚಾರ್ಯರಿಗೆ ಮಗನ ಮೇಲೆ ತುಂಬ ಪ್ರೀತಿ ಇದೆ. ಒಂದು ವೇಳೆ ಮಗ ಸತ್ತೋದ ಅಂತ ಸುದ್ದಿಯನ್ನು ಹೇಳಿದ್ರೆ ಪಕ್ಕ ಅವರು ಬಿಲ್ಲನ್ನು ತ್ಯಾಗ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ ಅಂತಂದರೆ, ಅಶ್ವತ್ಥಾಮ ಅಂತಕ್ಕಂಥ ಒಂದು ಆನೆಯನ್ನು ಸಾಯಿಸಿ ಅಶ್ವತ್ಥಾಮ ಸತ್ತೋದ ಅಂತ ಧರ್ಮರಾಜನ ಕೈಯಲ್ಲಿ ಹೇಳ್ತಾರೆ. ಸೊ ಇದನ್ನು ಕೇಳಿಸ್ಕೊಂಡ ದ್ರೋಣ ಅವರು ಏನು ಮಾಡ್ತಾರೆ ಅಂತಂದರೆ ತನ್ನ ಬಿಲ್ಲನ್ನು ತ್ಯಾಗ ಮಾಡ್ತಾರೆ. ಆಗ ದುಷ್ಟದುಮ್ನ ಹೋಗಿ ದ್ರೋಣನನ್ನು ಕೊಂದಾಕ್ತಾರೆ. ಸೊ ದ್ರೋಣನ ನಂತರ ಸೂರ್ಯಪುತ್ರ ಕರ್ಣನನ್ನು ಕುರುವಂಶದ ಸೇನಾಧಿಪತಿಯಾಗಿ ಆಯ್ಕೆ ಮಾಡ್ತಾರೆ. ಸೂರ್ಯಪುತ್ರ ಕರ್ಣ ವೀರಾವೇಶದಿಂದ ಹೋರಾಡಬೇಕಾದ್ರೆ ಮೋಸದಿಂದ ಅವರನ್ನು ಕೊಲ್ತಾರೆ. ನಂತರ ಭೀಮ ಮತ್ತು Duryodhna ನಡುವೆ ಯುದ್ಧ ಆಗುತ್ತೆ. ಆ ಒಂದು ಯುದ್ಧದಲ್ಲಿ Duryodhna ಖಚಿತವಾಗಿ ಗೆಲ್ತಾ ಇರ್ತಾನೆ. ಆದರೆ ಭೀಮ ಈ ಒಂದು ಗದಾ ಯುದ್ಧದ ನಿಯಮಗಳನ್ನು ಮೀರಿ Duryodhana ಕಾಲಿಗೆ ಗದೆಯಿಂದ ದಾಳಿ ಮಾಡ್ತಾನೆ. ಸೊ ಅಲ್ಲಿ Duryodhna ತನ್ನ ಒಂದು ಪ್ರಾಣವನ್ನು ತ್ಯಾಗ ಮಾಡುವ ಹಂತಕ್ಕೆ ತಲುಪ್ತಾನೆ. ಅಲ್ಲಿಗೆ ಬಂದ ಅಶ್ವತ್ಥಾಮ Duryodhana ನಿಗೆ ಒಂದು ಮಾತನ್ನ ಕೊಡ್ತಾನೆ. ನೀನು ಸೂರ್ಯೋದಯದ ತನಕ ಬದುಕಿರು, ಪಾಂಡವರ ಸಾವಿನ ವಿಚಾರವನ್ನ ನಿನಗೆ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ.
Duryodhana ನಿಗೆ ಕೊಟ್ಟ ಮಾತಿನಂತೆ ಅಶ್ವತ್ಥಾಮ ನೇರವಾಗಿ ಈ ಒಂದು ಪಾಂಡವರ ಗುಡಾರದೊಳಗೆ ನುಗ್ತಾನೆ. ಅವನಿಗೆ ಅಲ್ಲಿ ಮೊದಲು ಎದುರಾಗಿದ್ದು ದೃಶ್ಯದುಮ್ನ. ಸೊ ದೃಶ್ಯದುಮ್ನ ದ್ರೋಣಾಚಾರ್ಯರನ್ನ ಕೊಂದಿರ್ತಕ್ಕಂಥ ವ್ಯಕ್ತಿ. ಸೊ ಆ ಒಂದು ಕಾರಣದಿಂದ ಸೊ ಮೊದಲು ಅವನನ್ನ ಕೊಲ್ತಾನೆ. ನಂತರ ನೇರವಾಗಿ ಅವನು ಪಾಂಡವರು ಇರ್ತಕ್ಕಂಥ ಒಂದು ಗುಡಾರದೊಳಗೆ ಹೋಗ್ತಾನೆ. ಅಲ್ಲಿ ಐದು ಜನ ಮಲಗಿರೋದನ್ನ ಸೊ ಅಶ್ವತ್ಥಾಮ ಅಬ್ಸರ್ವ್ ಮಾಡ್ತಾನೆ. ಇಮಿಡಿಯೇಟ್ ಆಗಿ ಯೋಚನೆ ಮಾಡದೆ ಅವರ ಐದು ಜನರನ್ನ ಅಲ್ಲೇ ಕೊಂದಾಕ್ತಾನೆ. ಮೇ ಬಿ ಅವತ್ತು ಅಶ್ವತ್ಥಾಮನಿಗೆ ತಿಳಿದಿರೋದಿಲ್ಲ ಇಲ್ಲಿ ಮಲಗಿದ್ದವರು ಪಾಂಡವರಲ್ಲ, ಉಪ ಪಾಂಡವರು ಅಂತ.
ಸೊ ಪಾಂಡವರನ್ನ ಕೊಲ್ಲಬೇಕು ಅಂತ ಅಂದ್ಕೊಂಡು ಹೋದವನಿಗೆ ಉಪ ಪಾಂಡವರನ್ನ ಕೊಲ್ತಾನೆ. ಸೊ ಇದೆಲ್ಲವೂ ಸಹ Srikrishna ಪರಮಾತ್ಮನ ಲೀಲೆಗಳು. ಯಾವ ಸಂದರ್ಭದಲ್ಲಿ ಈ ಉಪ ಪಾಂಡವರನ್ನ ಕೊಂದು ಅಶ್ವತ್ಥಾಮ ನೇರವಾಗಿ Duryodhna ನ ಬಳಿ ಹೋಗಿ ತಾನು ಪಾಂಡವರನ್ನ ಕೊಂದಿದ್ದೇನೆ ಅಂತ ಹೇಳ್ತಾನೆ. ಸೊ ಇದೇ ಒಂದು ಸಂತೋಷದ ವಿಷಯ ಕೇಳಿ Duryodhna ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾರೆ. ಮರುದಿನ ಪಾಂಡವರು ಆ ಒಂದು ಗುಡಾರದೊಳಗೆ ಬಂದು ನೋಡಿದಾಗ ಅಲ್ಲಿ ಅವರ ಪ್ರೀತಿಯ ಪುತ್ರರು ಶವಗಳಾಗಿ ಬದಲಾಗಿರ್ತಾರೆ. ಸೊ ಅದನ್ನು ಕಂಡು ತುಂಬ ದುಃಖಿತರಾಗ್ತಾರೆ. ಅದನ್ನು ಮಾಡಿದವನು ಅಶ್ವತ್ಥಾಮನೆಂದ ತಿಳಿದಾಗ ಸೊ ಇವನನ್ನು ಕೊಲ್ಲಬೇಕು ಅಂತ ಬರ್ತಾರೆ. ಸ್ನೇಹಿತರೆ, ಅಲ್ಲಿ ಅಶ್ವತ್ಥಾಮನಿಗೂ ಹಾಗೆ ಪಾಂಡವರಿಗೂ ಸ್ವಲ್ಪ ಪ್ರಮಾಣದ ಒಂದು ಯುದ್ಧ ಅನ್ನೋದು ಆಗುತ್ತೆ. ಆ ಒಂದು ಯುದ್ಧದಲ್ಲಿ ಅಶ್ವತ್ಥಾಮ ಸೋಲುವ ಹಂತಕ್ಕೆ ತಲುಪಿದ್ದಾಗ ಅವನು ಏನು ಮಾಡ್ತಾನೆ ಅಂತಂದ್ರೆ ಬ್ರಹ್ಮಾಸ್ತ್ರವನ್ನ ಆಹ್ವಾನ ಮಾಡ್ತಾನೆ. ಅರ್ಜುನ ಬ್ರಹ್ಮಶಿರ ಅಸ್ತ್ರವನ್ನ ಆಹ್ವಾನ ಮಾಡ್ತಾರೆ. ಇದೇ ಒಂದು ಸಮಯಕ್ಕೆ ಜಗದೊಡೆಯನಾಗಿರ್ತಕ್ಕಂಥ Srikrishna ಪರಮಾತ್ಮರು ಅಲ್ಲಿ ಬಂದು ಅರ್ಜುನನಿಗೆ ಆ ಒಂದು ಬ್ರಹ್ಮಶಿರ ಅಸ್ತ್ರವನ್ನ ನ್ಯೂಟ್ರಲ್ ಮಾಡ್ಕೊಳ್ಳೋದಕ್ಕೆ ಆದೇಶ ಮಾಡ್ತಾರೆ. ತಾನು ಪ್ರಯೋಗಿಸಿರ್ತಕ್ಕಂಥ ಬ್ರಹ್ಮಶಿರ ಅಸ್ತ್ರವನ್ನ ವಾಪಸ್ ತೆಗೆದುಕೊಳ್ತಾನೆ. ಆದರೆ ಅಶ್ವತ್ಥಾಮನಿಗೆ ಆ ಒಂದು ಬ್ರಹ್ಮಾಸ್ತ್ರವನ್ನ ವಾಪಸ್ ತಗೊಳ್ತಕ್ಕಂಥ ಒಂದು ಮಂತ್ರ ಅನ್ನೋದು ತಿಳಿದಿರೋದಿಲ್ಲ. ಹಾಗಾದ್ರೆ ಆ ಒಂದು ಬ್ರಹ್ಮಾಸ್ತ್ರವನ್ನ ಯಾರ ಮೇಲೆ ಆದರೂ ಪ್ರಯೋಗ ಮಾಡಲೇಬೇಕು. ಹಾಗಾದ್ರೆ ಯಾರ ಮೇಲೆ ಪ್ರಯೋಗ ಮಾಡೋದು? ಸೊ ಅದಕ್ಕೆ ಅಶ್ವತ್ಥಾಮ ಏನು ಉಪಾಯ ಮಾಡ್ತಾನೆ ಅಂತಂದ್ರೆ ಪಾಂಡವರ ವಂಶವನ್ನ ನಾಶ ಮಾಡಬೇಕು ಅಂತ ಉತ್ತರೆಯ ಗರ್ಭದಲ್ಲಿರುವ ಪರೀಕ್ಷಿತನ ಮೇಲೆ ಆ ಒಂದು ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಾನೆ. ಅಂದ್ರೆ ಕ್ಷಣಾರ್ಧದಲ್ಲೇ ಉತ್ತರೆಯ ಗರ್ಭದಲ್ಲಿರುವ ಪರೀಕ್ಷಿತ್ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಸ್ನೇಹಿತರೆ, ಯಾವಾಗ ಇಂತಹ ಒಂದು ಘಟನೆ ನಡೀತೋ ಜಗದೊಡೆಯನಾಗಿರ್ತಕ್ಕಂಥ Srikrishna ಪರಮಾತ್ಮಗೆ ತುಂಬ ಕೋಪ ಅನ್ನೋದು ಬರುತ್ತೆ. ಅವನ ಮಣಿಯನ್ನ ಸುದರ್ಶನ ಚಕ್ರದಿಂದ ತೆಗೆದಾಕಿ ಅವನನ್ನ ಕುರೂಪಿಯನ್ನಾಗಿ ಮಾಡ್ತಾರೆ. ಹಾಗೆ ಸೊ Srikrishna ಪರಮಾತ್ಮರು ಅಶ್ವತ್ಥಾಮನಿಗೆ ಶಾಪವನ್ನ ಕೊಡ್ತಾರೆ. ಇನ್ನು ಅದೇ ರೀತಿಯಾಗಿ ಅಶ್ವತ್ಥಾಮ ಇಂದಿಗೂ ಸಹ ಜೀವಂತವಾಗಿದ್ದಾನೆ ಎಂದು, ಹಾಗೆ ಈ ಒಂದು ಹಿಮಾಲಯದ ಕೆಲವೊಂದು ದೇವಸ್ಥಾನಗಳಲ್ಲಿ ಸೊ ರಾತ್ರಿಯ ಸಮಯದಲ್ಲಿ ಅಶ್ವತ್ಥಾಮ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾನೆ ಅಂತ ಅನೇಕ ರೀತಿಯ ಒಂದು ಕಥೆಗಳನ್ನ ಸೊ ನಾವು ಕೇಳಿರ್ತೀವಿ. ಹಾಗಾದ್ರೆ ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಶುಭ ದಿನ. Thank you.